ನಮಸ್ತೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಅಜ್ಜಿ ಮಾಡ್ತಿದ್ದ ಆ ರೀತಿಯಲ್ಲಿ ಮಾಡಿರುವಂಥ ನಿಪ್ಪಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಮತ್ತು ಇದಕ್ಕೆ ಏನು ಮೆಜರ್ಮೆಂಟಲ್ಲೆಲ್ಲ ಪದಾರ್ಥಗಳನ್ನು ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಸೇರು ಅಕ್ಕಿಗೆ ಒಂದು ಪಾವು ಕಡಲೆ ಹಾಕಬೇಕು, ಜೊತೆಗೆ ಚಕ್ಕೆ, ಲವಂಗ, ಉಪ್ಪು, ಒಂದು ಇಡೀ ಮೆಣಸಿನ್ಕಾಯಿ ಎಲ್ಲನೂ ನಾವು ಪೌಡರ್ ಮಾಡಿಸುವಾಗಲೇ ಮಿಲ್ಲಿಗೆ ಕೊಟ್ಟು ಮಾಡಿಸ್ಬಿಡ್ಬೇಕು. ನಂತರ ನಾವು ಅಕ್ಕಿಯನ್ನು ಪುಡಿ ಮಾಡಿಸಿದ್ದಾದ ನಂತರ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸೇರು ನಾವೇನು ಅಕ್ಕಿ ಹಿಟ್ಟನ್ನು ಮಾಡಿಸ್ತೀವಿ ನೋಡಿ, ಅದಕ್ಕೆ ಒಂದು ಅರ್ಧ ಹೋಳಷ್ಟು ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಚೆನ್ನಾಗಿ ರುಬ್ಕೋಬೇಕು. ನೋಡಿ, ರೆಡಿ ಇದೆ. ಇದನ್ನು ಈಗ ನೋಡಿ, ಇಷ್ಟು ಹಿಟ್ಟಿಗೆ ನಾನು ಕಡಲೆ ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಉಪ್ಪು ಎಲ್ಲನೂ ಹಾಕಿ ಮಿಲ್ ಮಾಡಿಸಿದ್ದೀನಿ. ಇದಕ್ಕೆ ನಾವು ರುಬ್ಬಿರುವಂಥ ಮಸಾಲನ ಹಾಕ್ಬಿಟ್ಟು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಿಟ್ಟಿಗೂ ಈ ಮಸಾಲೆ ಮಿಕ್ಸ್ ಆಗಬೇಕು, ಹಸಿ ಮಸಾಲ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಬಟ್ಲಷ್ಟು ಬಿಸಿ ಇರುವಂಥ ಕಾದಿರುವಂಥ ಎಣ್ಣೆ ಜೊತೆಗೆ ತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ, ಜಾಸ್ತಿ ಕುದಿಸಬಾರ್ದು, ನಾವು ಕಲಸುವಷ್ಟು ಬಿಸಿಯನ್ನು ಮಾಡಿಕೊಂಡು ಇದಕ್ಕೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಒಂದು 1/4 kg ಕಡಲೆ ಬೀಜ ನೋಡಿ, ಇಷ್ಟು ಎಣ್ಣೆ ತುಪ್ಪ ಎರಡೂ ಇದೆ ಇದರಲ್ಲಿ. ಇದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಸುಡುವಂಗಿರಬಾರ್ದು, ನಾವು ಕೈಯಲ್ಲಿ ಮುಟ್ಟಿ ಕಲಸುವಷ್ಟು ಬಿಸಿ ಇದ್ದರೆ ಸಾಕಾಗತ್ತೆ. ನೋಡಿ, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಹಿಟ್ಟಿಗೂ ಆಗಬೇಕು. ಅಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಇಷ್ಟು ನಾವು ಹಾಕುವಂಥ ಮೆಜರ್ಮೆಂಟ್ಗೆ ಇಷ್ಟು ಸಾಕಾಗತ್ತೆ. ಇನ್ನೂ ಹೆಚ್ಚಾಗಿ ಬೇಕಂದ್ರೂ ಹಾಕೋಬೋದು. ನಾವು ಹಿಟ್ಟು ಏನಾಗುತ್ತೆ, ಜಾಸ್ತಿ ಆದರೆ ಎಣ್ಣೆಗೆ ಹಾಕಿದಾಗೆಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಏನೇ ಆದರೂ ಮೀಡಿಯಮಾಗಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಇದಕ್ಕೆ ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಅದನ್ನು ಒಡೆದು ಇಟ್ಕೊಂಡಿದ್ದೀನಿ. 1/4 kg ಎಷ್ಟು ಬೇಕಾಗುತ್ತೆ ಒಂದು ಸೇರಿಗೆ, ಎಲ್ಲ ನಿಪ್ಪಟ್ಟಲ್ಲೂ ಅದು ತಿನ್ನುವಾಗ ಸಿಗಬೇಕು ಕಡಲೆ ಬೀಜ, ಅದಕ್ಕೋಸ್ಕರ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಎಣ್ಣೆ ತುಪ್ಪ ಏನು ಹಾಕಿದ್ವಲ್ಲ ಅದೆಲ್ಲ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಪ್ರತಿ ಹಿಟ್ಟಿಗೂ ಮಿಕ್ಸ್ ಆಗಬೇಕು. ಆ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಈ ಮಿಕ್ಸಿಂಗ್ ಕೆಲಸ ಮುಗಿದಿದೆ. ನೋಡಿ, ನಾನು ಫಸ್ಟ್ ನೀರು ಹಾಕ್ದೆ, ನೀರು ಹಾಕ್ಬಾರ್ದು, ಹಾಕಿದ್ರೂ ಏನೂ ಆಗಲ್ಲ. ಈಗ ಕಡಲೆ ಬೀಜ ಹಾಕಿದ್ದೀನಿ ಅಂತ ತಿಳ್ಕೊಬಿಟ್ಟಿದ್ದೆ ನಾನು. ಈಗ ಕಡಲೆ ಬೀಜನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದು ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗಬೇಕು. ಇದೂ ಇದರಲ್ಲಿ ನಾನು ಒಂದು ಸೇರಿಗೆ 1/4 kg ಹಾಕಿದ್ದೀನಿ. ನೋಡಿ, ಇದಿಷ್ಟು ಮೆಜರ್ಮೆಂಟು ನೀವು ಹಾಕೋಬೇಕಾಗಿರುತ್ತೆ. ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಹೊಂದ್ಕೊಳ್ಳೋ ರೀತಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಬೇಕು, ಯಾಕೆಂದರೆ ಜಾಸ್ತಿ ಒಂದೇ ಸತಿ ನೀರು ಹಾಕ್ಬಿಟ್ರೆ ತೆಳುವಾಗ್ಬಿಡುತ್ತೆ. ನಮಗೆ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು ನೋಡಿ, ಈ ರೀತಿ ನಾದ್ಕೋಬೇಕು. ಒಳಗೆ ಗಂಟು ಏನೂ ಇರಬಾರ್ದು. ಚೆನ್ನಾಗಿ ನಾದ್ಕೊಂಡು ಅದನ್ನು ಮುದ್ದೆ ಕಟ್ಟಿ ಇಟ್ಕೋಬೇಕಾಗತ್ತೆ. ಸೈಡಲ್ಲಿ ಇಟ್ಕೊಂಡು ನಮಗೆ ನೋಡಿ ರೆಡಿಯಾಗಿದೆ. ಈಗ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ನೋಡಿದ್ರಲ್ಲ, ಈ ರೀತಿ ಬರಬೇಕು ಹಿಟ್ಟು. ಜಾಸ್ತಿ ತೆಳುವಾಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು. ನಾವು ಇದನ್ನು ಕೈಯಲ್ಲಿ ಬೇಕಾದರೂ ಪ್ರೆಸ್ ಮಾಡ್ಬೋದು, ಇಲ್ಲಾಂದರೆ ಪ್ರೆಸ್ ಮಿಷನ್ ಇರುತ್ತಲ್ಲ ಅದರಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನು ಪ್ರೆಸ್ಸಿಂಗ್ ಮಿಷಿನಲ್ಲಿ ಮಾಡ್ತಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ಹೊತ್ಕೊಂಡ್ರೆ ನಮಗೆ ಆಗುತ್ತೆ. ಎಣ್ಣೆಗೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಒಂದಕ್ಕೊಂದು ಮುರಿದೋಗ್ಬಿಡುತ್ತೆ ನಿಪ್ಪಟ್ಟು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನಿಪ್ಪಟ್ಟು ಅಗಲ ಇರುತ್ತೆ ನೋಡಿ, ಅದರಿಂದ ಒಂದಕ್ಕೊಂದು ನೋಡಿ ಎಣ್ಣೆ ಕುದಿಯೋದು ನಿಂತ ಮೇಲೆ ಬೆಂದಿದೆ ಅಂತ ಅರ್ಥ. ಇದನ್ನು ತೆಗೆದು ಒಂದು ಬೋಸಿಗೆ ಹಾಕೊಳ್ಳೋಣ. ಪುನಃ ತೋರಿಸ್ತೀನಿ ನಾನು. ಅದನ್ನು ಅಷ್ಟೇ ನೀಟಾಗಿ ತಟ್ಟಿ ಎಣ್ಣೆಗೆ ಹಾಕ್ಕೋಬೇಕಾಗತ್ತೆ. ಇದಿಷ್ಟನ್ನು ನಾವು ಈ ರೀತಿಯೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಿಪ್ಪಟ್ಟು ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕಾನ್ವೆಂಟಿಂದ ಬಂದಾಗ ತಿಂಡಿ ಬೇಕು ಅಂದಾಗ ಕೊಟ್ಟರೆ ತುಂಬಾ ಹೆಲ್ದಿಯಾಗಿರುತ್ತೆ. ಮನೆಯಲ್ಲೇ ಮಾಡಿರೋದ್ರಿಂದ ತುಂಬ ಹೈಜೆನಿಕ್ ಆಗಿರುತ್ತೆ. ಈ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ.